ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಬಂದು ನಾನು ನಾಟಿ ಕೋಳಿನ ಹೇಗೆ ಸಾಕ್ತಾ ಇದ್ದೀನಿ, ನನಗೆ ಗೊತ್ತಿರೋ ಅಷ್ಟು ನಾನು ಹೇಗೆ ಇಷ್ಟು ದಿನ ಸಾಕಿದ್ದೀನಿ, ಮತ್ತೆ ಮನೇಲೂ ಕೂಡ ಸಾಕ್ಬೋದಾ, ಹೇಗೆ ಸಾಕ್ಬೋದು ಅನ್ನೋದು ಒಂದು ಚಿಕ್ಕ ಉದಾಹರಣೆ ಮೂಲಕ. ತುಂಬಾ ಜನಕ್ಕೆ ಡೌಟ್ ಇರುತ್ತೆ, ಅದೇನಪ್ಪಾ ಅಂತಂದ್ರೆ ಮನೇಲಿ ಸಾಕ್ಬೋದಾ, ಮನೆ ಒಳಗೆ ಸಾಕಕ್ಕಾಗುತ್ತಾ ಅಂತ ತುಂಬಾ ಡೌಟ್ ಇರುತ್ತೆ. ಆದ್ರೆ ಒಂದು ನಾನಿವಾಗ ಸ್ಟಾರ್ಟಿಂಗು ಒಂದು 100 ಮರಿ ತಗೊಂಡು, 100 ಮರಿ ಅಂದ್ರೆ ಒಂದ್ 100 ಮರಿಗೆ ತಗೊಂಡಿದ್ಕೆ ಅವರು ಒಂದು 6ನ ಫ್ರೀಯಾಗಿ ಕೊಟ್ಟಿದ್ರು. ಇವಾಗ ಇಲ್ಲಿ ನಮ್ಮ ಹತ್ರ ಸುಮಾರು ಇನ್ನ 82 ಐತೆ. ಅಂದ್ರೆ ಮಿನಿಮಮ್ ಎಷ್ಟು ಸತ್ತೋಗೈತೆ ಅಂದ್ರೆ 18, 24 ಕೋಳಿ ಸತ್ತೋಗೈತೆ. ಅದು ಚಿಕ್ಕದ ಮರಿಯಿಂದ. ಬಟ್ ಇವಾಗ ನಾನು ಹೇಗೆ ಸಾಕ್ತೆ, ಎಲ್ಲಿ ಸಾಕ್ತೆ ಅನ್ನೋದನ್ನ ನಿಮ್ಗೆ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ, ಬನ್ನಿ. ಸೊ ಗೈಸ್ ನೋಡಿ, ಯಾವಾಗ್ಲೇ ಹೋಗ್ತಾ ಇದೆ. ಸೊ ಇವಾಗ ಡೋರ್ ಕ್ಲೋಸ್ ಮಾಡೋಣ. ಗೈಸ್, ಮೊದ್ಲು ಬಂದು ನಾನು ಕೋಳಿ ಮರಿಗಳು ತಗೊಂಡ್ ಬಂದಿದ್ದು, ಯಾಕಂದ್ರೆ ನಮ್ಮ ಹತ್ರ ಮರಿಗಳಿದ್ದವು, ಬಟ್ ಅವು ಮೊಟ್ಟೆ ಹಾಕಿ ಮರಿ ಮಾಡೋ ಅಷ್ಟರಲ್ಲಿ ಅಷ್ಟೊಂದು ತರಕ್ ಆಗಲ್ಲ. ಸೊ ಹಾಗಾಗಿ ನಾವೊಂದು 100 ಮರಿನ ದುಡ್ಡು ಕೊಟ್ಟು ತರ್ಸ್ಕೊಂಡಿದ್ದು. ಅದು ರೇಟ್ ಬಂದು 35 ರೂಪಾಯಿ, ಒಂದ್ ಕೋಳಿಗೆ 35 ರೂಪಾಯಿ ಬೆಲೆ ಇರ್ತದೆ. ಫಸ್ಟ್ ಬಂದು ಇಲ್ಲಿ ನೀವು ನೋಡ್ತಾ ಇರೋದು ಬಂದು ಇದೆಲ್ಲ ನಾಟಿ ಕೋಳಿ ಮರಿ, ಆದ್ರೆ ಇದನ್ನ ಮೈಸೂರು ನಾಟಿ ಅಂತ ಕರೀತಾರೆ. ಇವಾಗ ನೋಡಿ, ಇವಾಗ ಜಸ್ಟ್ ಬಂದು ಸ್ವಲ್ಪ ಹೂಕೋಸ್ ಕಿತ್ಕೊಂಡ್ ಬಂದಿದ್ದೆ. ಅದನ್ನ ನಾನ್ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಕೋಸೆಲ್ಲ ಮೇಯ್ತವೆ ಅಂತ. ಬಟ್ ನಿನ್ನೆ ಸ್ವಲ್ಪ ತಗೊಂಡ್ ಬಂದ್ ಹಾಕ್ತೆ, ಅದನ್ನ ತುಂಬಾ ಚೆನ್ನಾಗಿ ಮೇಯ್ತಿದ್ದೋ, ಹಾಗಾಗಿ ಇದನ್ನು ಕೂಡ ಹಾಕಿದ್ದೀನಿ. ಬಟ್ ಇವಾಗ ತುಂಬಾ ಖಾಲಿ ಆಗೈತೆ. ಫಸ್ಟ್ ಗೈಸ್, ಈ ಮನೆ ಇರೋದ್ರಿಂದ ಇಷ್ಟೆಲ್ಲ ಇರೋದ್ರಿಂದ ಕೋಳಿ ಸಾಕ್ಬೋದಾ ಅಂತ ನಂಗೆ ಡೌಟ್ ಇತ್ತು. ಹಾಗಾಗಿ ನಾನು ಏನಪ್ಪ ಮಾಡಿದೆ ಅಂತಂದ್ರೆ, ಫಸ್ಟು ಇದೆಲ್ಲ ಇರ್ಲೇ ಇಲ್ಲ, ಇಲ್ಲ ಐತಲ್ಲ ಇದು ಏನು ಕಟ್ಟಿರ್ಲಿಲ್ಲ. ಸೊ ಸಿಂಪಲ್ ಆಗಿ ಸುತ್ತ ಗೋಡೆ ಎತ್ಬಿಟ್ಟು ಸುಮ್ ಸಿಂಪಲ್ ಆಗಿ ಬಿಟ್ಟಿದ್ರು. ಫಸ್ಟ್ ಈ ಕಡೆ ಇದು ಹಿಂಗೆ ಓಪನ್ ಇತ್ತು, ಆದ್ರೆ ಇಲ್ಲಿ ಇಟ್ಕೆಗಳು ಜೋಡಿಸಿದೆ. ಇಲ್ಲಿ ಇಟ್ಕೆಗಳು ಜೋಡಿಸಿ ಫುಲ್ಲು ಇದು ಈ ತರ ಓಪನ್ ಆಗಿತ್ತು, ಫುಲ್ಲು ಇದೇನು ಇರ್ಲಿಲ್ಲ, ಇದೇನು ಇರ್ಲಿಲ್ಲ. ಮತ್ತೆ ಈ ಗೋಡೆ ಏನು ಇರ್ಲೇ ಇಲ್ಲ, ಫುಲ್ಲು ಓಪನ್ ಇತ್ತು. ಇಲ್ಲಿಗೆ ನಾನೇ ಕಲ್ಲು ಜೋಡಿಸ್ಕೊಂಡಿದ್ದೆ. ಕಲ್ಲು ಜೋಡಿಸ್ಕೊಂಡು ಮತ್ತೆ ಅದು ಮೆಸ್ ಬರುತ್ತೆ, ಕಬ್ಬಣದ ಮೆಸ್ ಬರುತ್ತೆ, ಆ ಮೆಸ್ ಇಲ್ಲಿ ಕಟ್ಟಿ ಅದನ್ನ 100 ಮರಿಗಳಿಂದ ಸಾಕಿದ್ದು. ಅದಕ್ಕೆ ಹೇಗ್ ಮಾಡ್ದೆ ಅಂತಂದ್ರೆ, ಇದು ಬಂದು ನಿಮ್ಗೆ ಇದು ನೀವು ಇದು ಎಷ್ಟ್ ದಿನದ ಮರಿ ನೋಡ್ತಾ ಇದೀರಾ ಇದೆಲ್ಲಪ್ಪ ಅಂತಂದ್ರೆ 16, ಇದು ಬಂದು 1.5 ತಿಂಗಳಾಗೈತೆ ಈ ಮರಿ ಎಲ್ಲ ಇಷ್ಟು. ಇದು 1.5 ತಿಂಗಳು ಮರಿ. ಅದು ಚಿಕ್ಕದಾಗಿ ಮರಿ ಇದ್ದಾಗ ಒಂದಿನದ ಮರಿ ತಂದಿದ್ ನಾವು. ಏನಂದ್ರೆ ಇವತ್ತು ಮರಿ ಮಾಡಿಸಿ ಇವತ್ತು ಮೊಟ್ಟೆ ಹೊಡೆದು ನಾಳೆ ಅದು ಡೆಲಿವರಿ ತಗೊಂಡ್ ಬಂದಿದ್ ನಾವು. ಇಲ್ಲಿಗೆ ತಗೊಂಡ್ ಬಂದು ಇಲ್ಲೇ ಸಾಕಿದ್ದು. ಇದಕ್ಕೆ ಬಂದು ಸ್ಟಾರ್ಟಿಂಗ್ ದಿನ ನಾವ್ ಏನು ಒಂದ್ ವಾರ ಅನ್ಕೊಳ್ಳಿ, ಒಂದ್ ವಾರದಿಂದನೂ ಕೂಡ ಏನು ಅದಕ್ಕೆ ಯಾವ್ದೇ ತರ ಆಹಾರಕ್ಕೆ ಹೊಟ್ಟೆಗೆ ಏನ್ ಬೇಕಪ್ಪ ಅಂತಂದ್ರೆ ನಾನ್ ಹಾಕಿದ್ದು ಬರೀ ರವೆ, ಅದು ಬನ್ಸಿ ರವೆ ಅಂತ ಬರುತ್ತೆ. ಆ ಬನ್ಸಿ ರವೆ ಸ್ವಲ್ಪ ದಪ್ಪದಾಗ್ ಬರುತ್ತೆ, ಅದನ್ನೇ ತಿಂದಿ ಪಾಪ ಮರಿಗಳು. ಆಮೇಲೆ ತಂದಿ ಸ್ಟಾರ್ಟಿಂಗ್ ದಿನ ಮಾತ್ರ ಸ್ವಲ್ಪ ಸಕ್ಕರೆ ಹಾಕಿದೆ ನೀರ್ಗೆ ಹಾಕಿ, ಯಾಕಂದ್ರೆ ಅವಾಗ ಇನ್ನೂ ಕುಡ್ದಿರೋ ಅಭ್ಯಾಸ ಆಗಿರಲ್ಲ ಏನಿಲ್ಲ. ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕಿ ಅವಕ್ಕೆ ಟೇಸ್ಟ್ ಮಾಡಿ ನೀರ್ ಕುಡಿಯೋ ತರ ಮಾಡಿ, ಆಮೇಲೆ ಆಟೋಮೆಟಿಕ್ ಆಗಿ ಅವೇ ನೀರ್ ಕುಡಿತವೆ. ಏನೋ ಒಂದು ತಂದಿದ್ದ ದಿನ ಫುಲ್ಲು ಗಾಬರಿ ಆಯ್ತವೆ. ಮತ್ತೆ ನೈಟ್ ಎಲ್ಲ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಇಲ್ಲಿ ನಾನು ಯಾವುದೇ ತರ ಲೈಟ್ನೇ ಯೂಸ್ ಮಾಡಿಲ್ಲ. ಕೆಲವ್ರು ಬೇಕು ಅಂತಾರೆ, ಹೀಟ್ ಬೇಕು ಅಂತಾರೆ, ಬಟ್ ನಾನು ಯಾವುದೇ ತರ ಹೀಟ್ ಅಂದ್ರೆ ಕರೆಂಟ್ ಇದ್ರೆ ಮಾತ್ರ ಹೀಟ್ ಕೊಡ್ಬೋದು ಅಂತ ಹೇಳ್ತಾರೆ, ಕರೆಂಟ್ ಇಲ್ಲ ಅಂದ್ರೆ ಮಾಡ್ಲೇಬೇಡ ಅಂತಾರೆ. ಬಟ್ ಕರೆಂಟ್ ಇಲ್ಲ, ಇಲ್ಲಿ ಕರೆಂಟ್ ಇಲ್ಲದೆ ಕೂಡ ಇಲ್ಲಿಗೆ ನಮ್ಮ ಮನೆಗೆ ಹೇಳ್ಬೇಕು ಅಂತಂದ್ರೆ ಕರೆಂಟ್ ಸಪ್ಲೈನೇ ಇಲ್ಲ, ಈ ಮನೆಗೆ ಕರೆಂಟ್ ಸಪ್ಲೈನೇ ಇಲ್ಲ. ಆದ್ರೂ ಕೂಡ ನಾನು ಯಾವ ತರ ಮಾಡ್ದಪ್ಪ ಅಂತಂದ್ರೆ ನಿಮಗೂ ಒಂದು ಬೆಸ್ಟ್ ಉದಾಹರಣೆ. ಇದನ್ನ ನನ್ನ ಫ್ರೆಂಡು ನಂಗೆ ರಾಜೇಶ ಅಂತ ಹೇಳ್ಕೊಟ್ಟಿದ್ದು, ಅವನಿಂದಲೇ, ಅವನ್ ಕೊಟ್ಟಿರೋ ಐಡಿಯಾದಿಂದನೇ ಶರಣ್ ಮಾಡಿರೋದು. ಈಗ ಲೈಟ್ ಇಲ್ಲ ಅಂದ್ರೆ ಏನ್ ಮಾಡಿ ಅಂತಪ್ಪ ಅಂತಂದ್ರೆ, ನೀವು ಲೈಕ್ ಈ ತರ ಟಿನ್ ಬರುತ್ತೆ, ಎಲ್ಲಾದ್ರೂ ಎಣ್ಣೆದು ಯಾವ್ದಾದ್ರು ಟಿನ್ ಬರುತ್ತೆ ಲೈಕ್ ಈ ತರ. ಇದನ್ನ ಬಂದು ಫುಲ್ ಈ ತರ ಹೋಲ್ ಮಾಡ್ಕೊಳ್ಳಿ. ಫುಲ್ಲು ಹೋಲ್ ಮಾಡ್ಕೊಂಡಾಗ ಇದು ಫುಲ್ಲು ನಾಲ್ಕು ಕಡೆನೂ ಹೋಲ್ ಮಾಡ್ಕೊಂಡು, ನೀವು ಸ್ವಲ್ಪ ಕಡಿಮೆ ಹೋಲ್ ಮಾಡೋನೆ, ನೀವು ಆದಷ್ಟು ಜಾಸ್ತಿನೇ ಮಾಡಿ. ಇಲ್ಲಿ ಅರ್ಧ ಕಂಠ ಜಾಸ್ತಿ ಮಾಡಿದ್ರೆ ಮರಿಗಳಿಗೇನು ಫುಲ್ ಹೀಟ್ ಹೋಗ್ಬೇಕು. ಯಾಕಂತಂದ್ರೆ ಮರಿಗಳಿಗೆ ಅವಕ್ಕೆ ತಡ್ಕೊಳ್ಳೋ ಶಕ್ತಿನೇ ಇರಲ್ಲ. ಇವಾಗ ಜಾಸ್ತಿ ಮಳೆ ಆಗೈತೆ, ಬಟ್ ಅವಾಗ ಮಳೆ ಇದ್ದಿದ್ರೆ ಪಾಪ ನಿಜವಾಗ್ಲೂ ಖಂಡಿತವಾಗ್ಲೂ ಮರಿಗಳನ್ನ ಸಾಕಕ್ ಆಗ್ತಾ ಇರ್ಲಿಲ್ಲ. ಹಾಗಾಗಿ ನಿಮ್ಗೆ ಏನಾದ್ರು ಕರೆಂಟೇ ಬೇಕು ಅಂತ ಏನಿಲ್ಲ, ಲೈಟ್ ಈ ತರ ನೀವು ಎರಡೇ ಎರಡು ಎಷ್ಟು ಒಂದು ನೀವು ಮ್ಯಾಕ್ಸಿಮಮ್ ಸಾಕ್ತೀರಾ ಅಂದ್ರೆ ಜಾಸ್ತಿ ಸಾಕ್ಬೇಕು ಅಂದ್ರೆ ನನ್ ಪ್ರಕಾರ ಬೇಕೇನೋ, ಒಟ್ನಲ್ಲಿ ಜಾಸ್ತಿ ಬೇಕು ಅಂದ್ರೆ ಬೇಕೇ ಬೇಕು ಅದು ಲೈಟು. ಬಟ್ ನಾ ಚಿಕ್ಕದಾಗಿ ಏನೋ ಚಿಕ್ಕ ಸ್ಟೇಜ್ ಇಂದ ಮಾಡ್ತೀನಿ ಅಂತ ಹೇಳೋರು ನೀವು ಈ ತರ ಕೂಡ ಮೇಂಟೈನ್ ಮಾಡ್ಬೋದು. ಇದನ್ನ ಮಾಡಿ ಡೈಲಿ ಇಲ್ಲಿಗೆ ಸ್ವಲ್ಪ ಇದಾಕಿ ಇದ್ಲು ಅಥವಾ ಕಾಯಿ ಮೊಟ್ಟೆ ನಾವು ಜಾಸ್ತಿ ಹಾಕ್ತಿದ್ವು, ಮತ್ತೆ ಸೌದೆಗಳು ಹಾಕಿ ಸೌದೆಯಿಂದ ನಾವು ಬೆಂಕಿ ಕಸಿ ಅದಕ್ ಬಿಟ್ರೆ ಅದು ಸುಮಾರಾಗಿ ಅದ್ರ ಪಕ್ಕಕ್ಕೆಲ್ಲ ಚಿಕ್ಕ ಚಿಕ್ಕ ಮರಿಗಳು ಅವಾಗ ಬಂದ್ ಮಲ್ಕೋತಾ ಇದ್ವು, ಅವಾಗ ಏನ್ ಸಾಕಾಗ್ತಾ ಇತ್ತು. ಆತರ ಲೈಟ್ ಇಲ್ಲ ಅಂದ್ರೆ ನೀವು ಆತರ ವ್ಯವಸ್ಥೆ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ಸುಮ್ನೆ ಖರ್ಚು ಬೇಕು, ಕಾಸು ಖರ್ಚು ಮಾಡಿ ವೇಸ್ಟ್ ಮಾಡೋದ್ಕಿಂತ ಇರೋದನ್ನೇ ಬಳಸ್ಕೊಂಡ್ರೆ ತುಂಬಾ ಒಳ್ಳೇದು. ಮತ್ತೆ ನಾನಂತೂ ದುಡ್ಡು ಕೊಟ್ಟು ತಂದಿರೋದು ಅಂದ್ರೆ ಇದೊಂದು ದುಡ್ಡು ಕೊಟ್ಟು ತಂದಿದ್ದೀನಿ, ಮತ್ತೆ ಇದೊಂದು ದುಡ್ಡು ಕೊಟ್ಟು ತಂದಿದ್ದೀನಿ. ಇದ್ರ ಬೆಲೆ ಬಂದು 120 ರೂಪಾಯಿ. ಇದು 120.
ಇದ್ರ ಬೆಲೆ ಬರೀ 121. ಫೀಡ್ಸ್ ಹಾಕೋದು ಲೈಕ್ ಯಾವ ತರ ಅಂದ್ರೆ ಇದನ್ನ ರೋಲ್ ಮಾಡಿ ಇದು ಫುಲ್ ತುಂಬ ಫಿಲ್ ಮಾಡ್ಬಿಟ್ರೆ ಇದಕ್ಕೆಲ್ಲ ನೀವು ಇದಕ್ಕೆಲ್ಲ ಫಿಲ್ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಆಟೋಮೆಟಿಕ್ ಆಗಿ ನಾವು ಅದೇ ಖಾಲಿ ಆದಂಗೆ ಖಾಲಿ ಆದಂಗೆ ಅದೇ ತುಂಬ್ಕೊಳ್ತಾ ಇರುತ್ತೆ. ಬಟ್ ಇವಾಗ ನಾನು ಇದನ್ನ ಯೂಸ್ ಮಾಡ್ತಾ ಇಲ್ಲ, ಯಾಕಪ್ಪ ಅಂತಂದ್ರೆ ದಬಾಕ್ ಕೊಡ್ತವೆ. ನೀರಿಗೆ ಮಾತ್ರ ಇದು ನೀರಿಗೆ ಇದನ್ನ ಯೂಸ್ ಮಾಡ್ತಾ ಇದೀನಿ. ಮತ್ತೆ ಇದೆಲ್ಲ ಮಾಮೂಲಿ ಫೀಡ್ಸ್ ಹಾಕಕ್ಕೆ ಯೂಸ್ ಮಾಡ್ತಾ ಇದೀನಿ. ಮತ್ತೆ ಇನ್ನೂ ಒಂದು ಈ ತರ ರೆಡಿ ಮಾಡಕ್ ಕೂಡ ನೀವು ಮಾಡ್ಕೋಬಹುದು. ಲೈಕ್ ಈ ತರ ಹೊಸದಾಗಿ ಏನಾದ್ರು ಪೈಪ್ ನಲ್ಲಿ ಮಾಡ್ಕೋತೀನಿ ಅಂದ್ರೆ ಮಾಡ್ಕೊಳ್ಳಿ. ಮತ್ತೆ ಇಷ್ಟು ಜಾಗದಲ್ಲಿ ಸಾಕಿರೋದು ನಾನು ಫಸ್ಟ್, ಇದೇ ನನ್ನ ಫಸ್ಟ್ ಅನುಭವ. ನನ್ನ ಅನುಭವದ ಮಾತನ್ನ ಹೇಳ್ಕೊಳ್ತಾ ಇದೀನಿ. ಸಾಧ್ಯವಾದ್ರೆ ಯಾರ್ಯಾರು ಮಾಡ್ಬೇಕು ಅಂತ ಅನ್ಕೊಳ್ತಾ ಇರ್ತೀರಾ, ಬಟ್ ಯಾವುದೇ ತರ ಬೇಸಿಕ್ ಐಡಿಯಾಗಳಿರಲ್ಲ, ಅದಂತ ನಂಗೆ ಗೊತ್ತು. ಆಮೇಲೆ ಸ್ವಲ್ಪ ದಿನ ಅಲ್ಲಿ ಇವಾಗ ಮನೆ ಕಟ್ಟಾದ್ಮೇಲೆ, ಇಲ್ಲೆಲ್ಲ ಮನೆ ಕಟ್ಟಾದ್ಮೇಲೆ ಇನ್ನ ಫುಲ್ ಇವಾಗ ಎಲ್ಲ ಬಿಟ್ಬಿಟ್ಟಿದೀನಿ. ಇಲ್ಲೆಲ್ಲ ಪೂರ್ತಿ ಇಲ್ಲಿಗೆ ಹೋಗ್ಬೋದು. ಇಲ್ಲಿ ಪೂರ್ತಿ ಇಲ್ಲೆಲ್ಲ ಮಿಸ್ ಕಟ್ಟಿದೆ ನೋಡಿ, ಲೈಕ್ ಈ ತರ. ಅಲ್ಲಿಗೆ ಮಿಸ್ ಹೇಳಿದ್ನಲ್ಲ ನಿಮ್ಗೆ, ಅಲ್ಲಿಗೆ ಯಾವ ತರ ಮಿಸ್ ಕಟ್ಟಿದೆ ನಾನು ಅಂತ. ಲೈಕ್ ಈ ತರ ಮಿಸ್ನ ಬಳಸ್ಕೊಳ್ಳಿ. ಇದೇನ್ ಬೇರೆ ಬರೀ 2 kg ಏನೋ ಕಡಿಮೆ ದುಡ್ಡು ಕೊಟ್ಟಿದ್ದು ನಾನು. ಫೋಟೋ ಒಂದು ಬಂಡಲ್ ಏನೋ ತಗೊಂಡಿದ್ದೆ, ಜಾಸ್ತಿನೇ ಗೊತ್ತಿರೋರು, ಅದು ಬರೀ 200 ರೂಪಾಯಿ ತಗೊಂಡಿದ್ರು. ಆ ಥರ ಬೇಕಿದ್ರೆ ಮಾಡ್ಕೋಬೋದು, ಅದೇನೋ ಜಾಸ್ತಿ ಖರ್ಚಾಗಲ್ಲ. ಬಟ್ ಕೋಳಿಗಳಿಗೆ ಕೊತ್ತಿ ಹಾಗೆ ಮರಿಗಳೆಲ್ಲ ಚೆನ್ನಾಗಿ ನೋಡ್ಕೊಬಿಟ್ರೆ ನಿಮ್ಗೆ ಯಾವುದೇ, ನಾನ್ ಫಸ್ಟು ಮರಿಗಳಲ್ಲಿ ನೋಡ್ಕೊಂಡಷ್ಟು ಇದನ್ನ ಈಗ ಕೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ನೋಡ್ಕೋಬೋದು. ಬಟ್ ಮರಿಗಳಲ್ಲಿ ನೋಡಿದಷ್ಟು ಈ ತರ ಇಲ್ಲಿ ಏನು ಅಷ್ಟೊಂದು ಇರೇನಿಲ್ಲ. ಮರಿಗಳಿಗೆ ಬೇಕೇ ಬೇಕು, ಕೇರ್ ಮಾಡ್ಲೇಬೇಕು. ಬಟ್ ಈ ತರ ದೊಡ್ಡವಾದ್ಮೇಲೆ ಏನು ಅವಶ್ಯಕತೆ ಇರೋದಿಲ್ಲ. ಬಟ್ ಇನ್ನ ಒಂದು ಮರಿಗಳು ಮಳೆಯಲ್ಲಿ ನೆನಿಬಾರ್ದು. ಯಾಕಪ್ಪ ಅಂದ್ರೆ ಇಲ್ಲಿ ಮಳೆಯಲ್ಲಿ ನಾನು ಅದಕ್ಕೋಸ್ಕರನೇ ತುಂಬಾ ಅಲ್ಲಿ ಮೇಲೆಲ್ಲ ಸೀಟ್ ಎಲ್ಲ ಕೌಚು ನಾನೇ ಏನೋ ಹೊಸ ಹೊಸದಾಗಿ ಎಲ್ಲ ಆವಿಷ್ಕಾರಗಳು ಮಾಡ್ಬಿಟ್ಟಿದೀವಿ. ಆದ್ರೆ ಇರೋದನ್ನ ಬಳಸ್ಕೊಳ್ಳಿ ಅಷ್ಟೇ, ಯಾವುದೇ ತರ ಜಾಸ್ತಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಇದು ಬಂದು 100 ಕೋಳಿಗೆ ನನ್ಗೆ ದುಡ್ಡು ಎಷ್ಟಾಯ್ತಪ್ಪ ಅಂತಂದ್ರೆ 3,500 ದುಡ್ಡಾಗೈತೆ. 100 ಕೋಳಿಯಿಂದ 3,500 ದುಡ್ಡು, ಅದು 35 ರೂಪಾಯಿ ಒಂದ್ ಕೋಳಿ ಬಿದ್ದಿರುತ್ತೆ. ಮತ್ತೆ ಇದಕ್ಕೆ ಬಂದು ಫೀಡ್ಸ್ ಬಂದು ಸ್ಟಾರ್ಟಿಂಗ್ ಬಂದು ನೀವು ಒಂದ್ ವಾರ ರವೆ ಹಾಕ್ತೀರಲ್ವಾ, ಒಂದ್ ವಾರ ರವೆ ಹಾಕಾದ್ಮೇಲೆ ಅದಕ್ಕೆ ಸ್ಟಾರ್ಟಿಂಗ್ ಫೀಡ್ಸ್ ಅಂತ ಬರುತ್ತೆ, ಅದು ಪ್ರೀ ಸ್ಟಾರ್ಟರ್ ಅಂತ ಬರುತ್ತೆ. ಪ್ರೀ ಸ್ಟಾರ್ಟರ್ ಬಂದು ಅದು ನಾನ್ ತಗೊಂಡಿದ್ದು 2200 ರೂಪಾಯಿ. ಅದೆಲ್ಲೇ ಅಂದ್ರೆ ಕೊಮ್ಮರ್ ಬಿಡಲ್ ಸಿಗುತ್ತೆ, ನೀವು ಬೇಕು ಅಂದ್ರೆ ಅಲ್ಲಿಂದ ತರ್ಸ್ಕೋಬಹುದು. ಮತ್ತೆ ಇವಾಗ ನೆಕ್ಸ್ಟ್ ಅದು ಫೀಡ್ಸ್ ಅದು ಕರೆಕ್ಟಾಗಿ ಒಂದು 23 ದಿನಕ್ಕೇನೋ ಖಾಲಿ ಆಯ್ತು ಮರಿಗಳಿಗೆ ಹಾಕಿ. ಇವಾಗ ಫೀಡ್ಸ್ ಜಾಸ್ತಿ ಬೇಕು, ನೀವು ಫೀಡ್ಸ್ ಉಳಿಸ್ಲೇಬೇಕು ಅಂತಂದ್ರೆ ನಂತರ ಒಂದು ಐಡಿಯಾ ಮಾಡಿ. ಏನಪ್ಪಾ ಅಂತಂದ್ರೆ ರಾಗಿ ಅಥವಾ ಜೋಳ ಈ ತರ ಫೀಡ್ಸ್ ಆಗ ಇದು ಈಗ ಮಾಮೂಲಿ ಇವಾಗ ಹೂಕೋಸ್ ಎಲೆಕೋಸ್ ಹೂಕೋಸ್ ಹಾಕಿದೀನಿ ಅಲ್ವಾ, ಆ ತರ ನೀವು ಹಾಕ್ಬಿಟ್ರೆ ಯಾವುದೇ ತರಕಾರಿ ಆಗ್ಲಿ, ತರಕಾರಿ ಪ್ರತಿಯೊಂದು ಕೂಡ ತಿನ್ಸ್ಬೋದಂತೆ. ಬಟ್ ನಾನ್ ಕೇಳಿರೋ ತರ ತರಕಾರಿ ತಿನ್ಸ್ಬೋದು, ಬಟ್ ಯಾವುದೇ ತರ ಕೊಳಸ್ಬೇಡಿ. ಕೊಳಸ್ಬಿಟ್ರೆ ಅದು ಹುಳಾಗಿ ರೋಗಗಳು ಬರೋದು ಚಾನ್ಸಸ್ ಜಾಸ್ತಿ ಇರುತ್ತಂತೆ. ಆದಷ್ಟು ಇವತ್ತು ನಾನು ಇದನ್ನ ಬೆಳಿಗ್ಗೆ ತಗೊಂಡ್ ಬಂದಿರೋದು, ಬೆಳಿಗ್ಗೆ ತಗೊಂಡ್ಬಂದು ಇವತ್ತು ಸ್ವಲ್ಪ ಇವತ್ತು ಪೂರ್ತಿ ತಿನ್ಕೊಂಡೇ ಬಿಡ್ತವೆ. ಅದು ಯಾವ ತರ ತಿಂತವೆ ಅಂತ ಬನ್ನಿ ತೋರಿಸ್ತೀನಿ. ಅದು ಪೂರ್ತಿ ಎಷ್ಟು ಚೆನ್ನಾಗಿ ತಿಂತವೆ ಅಂದ್ರೆ ಚೆನ್ನಾಗಿ ತಿಂತವೆ, ಅದೇನ್ ಪ್ರಾಬ್ಲಮ್ ಇಲ್ಲ ನೋಡಿ. ಈ ತರ ತಿನ್ಕತ್ತವೆ ಗೈಸ್. ಈ ತರ ಪೂರ್ತಿ ಒಂದ್ ಸ್ವಲ್ಪನೂ ಬಿಡೋದೇ ಇಲ್ಲ ಅದನ್ನ, ಎಲೆನೇ ಬಿಡಲ್ಲ. ಅವೇನ್ ಅವೇ ಕ್ಲೀನ್ ಮಾಡ್ಕೋತವೆ ಅದನ್ನ. ಇನ್ನ ವೇಸ್ಟ್ ಅದೇನ್ ತೊಳ್ಕೊಂಡ್ರೆ ಅದೇನ್ ಅದ್ ಎಸ್ಬಿಟ್ರೆ ಮುಗೀತು ಅಷ್ಟೇ, ಇನ್ನೇನಿಲ್ಲ. ಮತ್ತೆ ಇನ್ನ ಒಂದ್ ಏನೋ ನಿಮ್ಗೆ ಹೇಳ್ಬೇಕಾಗಿರೋದು ಇನ್ನ ಏನೈತೆ, ಮಳೆಲಂತೂ ನೆನ್ಸ್ಬೇಡಿ. ಮತ್ತೆ ಆದಷ್ಟು ಜೊಳ್ಳು ಹಾಕ್ಬೇಕು. ಜೊಳ್ಳ ನಾನು ಮರಿಗಳಲ್ಲಿ ಹಾಕಿದೆ, ಬಟ್ ಇವಾಗ ಮರಿಲ್ ಹಾಕಿಲ್ಲ. ಬಟ್ ನೋಡಿ ಇಲ್ಲಿ ಜೊಳ್ಳು ಹಾಕಿದಾರೆ ಇಲ್ಲಿ, ಇಲ್ಲೆಲ್ಲ ಇವಾಗ ಫುಲ್ಲು ಇದು ಏನೋ ಆಗ್ಬಿಟ್ಟೈತೆ. ಬಟ್ ಜೊಳ್ಳು ಹಾಕಿ ಇಲ್ಲಿ ಮಳೆ ಫುಲ್ ಐತೆ, ಓಪನ್ ಅಲ್ವಾ, ಖಾಲಿ ಇತ್ತು. ಹಾಗಾಗಿ ಮಳೆ ಬಂದು ಇಲ್ಲೆಲ್ಲ ನೆಂದೋಗ್ಬಿಡ್ತು. ಹಾಗಾಗಿ ಇಲ್ಲಿ ಮರಿ ಇದ್ರೆ ಒಂದ್ ಮರಿಗೆ ಹಂಗೆ ಆಗ್ಬಿಟ್ಟೈತೆ. ಏನಪ್ಪಾ ಅಂತಂದ್ರೆ ಒಂದಿನ ಮಳೆ ಏನೋ ನೆನ್ಬಿಟ್ಟೈತೆ, ಮಳೆ ನೆನ್ಬಿಟ್ಟು ಅದು 5 ದಿನ ಕಂಟನು ಬರೀ ಹಂಗೆ ಇತ್ತು. 5 ದಿನ ಕಂಟನು. ಇದು ಇದಕ್ಕೇನೋ ಆಗೋಯ್ತು, ರೆಕ್ಕೆ ಏನೋ ಏಟಾಯ್ತು ಅನ್ಸುತ್ತಿಲ್ಲ, ಹಂಗೆ ಅದು ಒಂದು ಮರಿ ಐತೆ. ಆ ಮರಿ ಏನಪ್ಪಾ ಅಂತಂದ್ರೆ ಅದೇ ಅದೇ ಅನ್ಸುತ್ತೆ, ತೋರಿಸ್ತೀನಿ ಒಂದ್ ನಿಮಿಷ ಗೈಸ್. ಇಲ್ಲಿ ಹೋಯ್ತಾ ಇದೆಲ್ಲ ಇದೆ, ಇದೇ ಮರಿ ಸಣ್ಣದು. ಇದು ಬಂದು ಅದು ಬಂದು ಒಂದ್ 5 ದಿನದವರೆಗೂ ಮಳೆ, ಒಂದ್ ದಿನ ಏನೋ ಮಳೆಲಿ ನೆನ್ಬಿಟ್ಟೈತೆ, ಅದಕ್ಕೆ ಆಗ್ತಾ ಇಲ್ಲ. ಎಷ್ಟು ಮಳೆ ಅಂದ್ರೆ ಇಲ್ಲಿ ಓಪನ್ ಇತ್ತು ಫುಲ್ಲಿ, ಏನು ಕವರ್ ಮಾಡಿರ್ಲಿಲ್ಲ. ಬಟ್ ಅಲ್ಲಿಗೆ ಸಿಂಪಲ್ ಆಗಿ ತಾಟ್ ಕಟ್ಟಿದೆ. ಬಟ್ ಇವಾಗ ತಾಟ್ನಲ್ಲೆಲ್ಲ ನೀಟಾಗಿ ಮಾಡಿದೀನಿ. ಅದು ಸಿಂಪಲ್ ಆಗಿ ತಾಟ್ ಕಟ್ಟಿ ಮಳೆ ಫುಲ್ಲು ಸುರ್ದ್ಬಿಟ್ಟು ಅದು ಮಳೆಲಿ ನೆಂದಿ ಒಂದು ದಿನ ಫುಲ್ ನೆಂದ್ಬಿಟ್ಟು ಅದು ಮಾರನೇ ದಿನದಿಂದ ಫುಲ್ಲು ಮಲಗಿರೋದೇ ಮಲಗಿದ್ದು, ಊಟನೂ ತಿಂತಾರಲಿ ಏನಿಲ್ಲ. ನಾನು ಆದಷ್ಟು ಟ್ರೈ ಮಾಡ್ತಿದ್ದೆ, ಬಟ್ ಅದನ್ನ ಯಾವ್ದೋ ಒಂದ್ ಮೂಲೆಗೆ ಬಿಟ್ರೆ ಅದು ಪರವಾಗಿಲ್ಲ, ಅದೇ ಹೀಟ್ ತಗೊಂಡು ಸರಿ ಹೋಗುತ್ತೆ ಅಂತ. ಬಟ್ ಅದು ಇವಾಗ ಸರಿಯಾಗೈತೆ, ಅದೊಂದು ಖುಷಿ. ಯಾರು ಜಾಸ್ತಿ ಏನು ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ಮಳೆಯಲ್ಲಿ ನೆಂದ್ರು ಅಕಸ್ಮಾತ್ ಅದಕ್ಕೆ ಸ್ವಲ್ಪ ನೋಡ್ಕೊಳ್ಳಿ ಅಷ್ಟೇ. ಬಟ್ ಇವಾಗ ಇಲ್ಲಿ ಎಂತ ಏನಿಲ್ಲ. ಮತ್ತೆ ಫೀಡ್ಸ್ ಬಂದು, ಫೀಡ್ಸ್ ಬಗ್ಗೆ ಹೇಳ್ಬೇಕಾಯ್ತಲ್ಲ, ಫೀಡ್ಸ್ ಬಂದು ನೀವು ಕರೆಕ್ಟಾಗಿ ನೀವು ಅಮೌಂಟ್ ಹಾಕಿ ಇನ್ವೆಸ್ಟ್ ಮಾಡಿ ಬರೀ ಫೀಡ್ಸ್ನೇ ಹಾಕ್ತೀರಾ ಅಂತಂದ್ರೆ, ನನ್ನ ಫ್ರೆಂಡ್ಸ್ ಒಬ್ರು ಮಾಡಿದಾರೆ, ಅವ್ರಿಗೆ ತಿಂಗಳಿಗೆ ಒಂದ್ 25 ಫೀಡ್ಸ್ ಬೇಕು. ಯಾಕಂದ್ರೆ ಅವ್ರದ್ದು 1000 ಮರಿ, 1000 ಮರಿ ಐತೆ. ಇವಾಗ ಅದೆಲ್ಲ ಇನ್ನೇನು ಕ್ಲಿಯರ್, ಇನ್ನೇನು ಅದು ಫಿನಿಶರ್ ಫೀಡ್ ಅಂತ ಬರುತ್ತೆ, ಅದನ್ನ ಕೊಟ್ರೆ ಸಾಕು. ಮತ್ತೆ ಫೀಡ್ ನೀವು ಉಳಿಸ್ಬೇಕು ಅಂತಂದ್ರೆ ಯಾವ ತರ ಮಾಡಿ ಅಂತಂದ್ರೆ ನೋಡಿ guys, ಇಲ್ಲಿ ಬಂದು ಬರೀ ಫೀಡ್ ಮಾತ್ರ ಇಲ್ಲ. ಇಲ್ಲಿ ಫೀಡ್ ಅಂದ್ರೆ ಎಷ್ಟೊಂದು ಬರ್ತವೆ ಫೀಡ್, ಬರೀ ಇಲ್ಲಿ ಫೀಡ್ ಮಾತ್ರ ಇಲ್ಲ ಗೈಸ್. ಬರೀ ಫೀಡ್ ಜೊತೆಗೆ ರಾಗಿ, ರವೆ, ನಾನು ಏನೇನ್ ಹಾಕಿದ್ದೀನಿ ಅಂದ್ರೆ ರಾಗಿ, ರವೆ ಮತ್ತೆ ಗೋಧಿ, ತಿನ್ನೆ ಜೋಳ, ಆ 4 ಸೇರಿಸಿ ಇಲ್ಲಿ ಬಿಟ್ಟಿದ್ದೀನಿ. ಯಾಕಂತಂದ್ರೆ ಇದು ನಾವು ಬರೀ ಫೀಡ್ಸ್ ಹಾಕ್ತೀನಿ ಅಂತ ಹೋದ್ರೆ ಫೀಡ್ಸ್ ಹೆವಿ ಖರ್ಚಾಗ್ಬಿಡ್ತದೆ. ನೀವು ಒಟ್ನ ಆದ್ರೆ ನೀವು ಆದಷ್ಟು ಟ್ರೈ ಮಾಡಿ, ಈ ತರ ಟ್ರೈ ಮಾಡಿ. ಯಾಕಂದ್ರೆ ನಾಟಿ ಮರಿ ಅಂತಂದ್ರೆ ನಾಟಿ ತರನೇ ಬರ್ಬೇಕು. ಇವತ್ವರೆಗೂ ಭತ್ತ ಯೂಸ್ ಮಾಡಿಲ್ಲ, ಭತ್ತ ಮಾಡೋಣ ಅಂತ ಅನ್ಕೊಂಡಿದೀನಿ, ನೋಡುವ. ಭತ್ತ ಆದ್ರೆ ಮಾಡ್ಕೊಡ್ತೀನಿ, ಅವಾಗ ನೋಡ್ಕೊಳ್ಳಿ ಗೈಸ್. ಎಲ್ಲ ಈ ತರ ಮಾಡ್ಕೊಟ್ರೆ ನೀವು ಅವೇ ಬಂದು ತಿಂತವೆ ಗೈಸ್, ಅದೇನ್ ಪ್ರಾಬ್ಲಮ್ ಇಲ್ಲ. ಇವಾಗ ಸ್ವಲ್ಪ ಹೊರಗಡೆ ಹಾಕ್ಬೇಕು ಇದನ್ನ, ಜಾಗ ಸಾಕಾಗಲ್ಲ.
ಸರಿ, ಹೊರಗಡೆ ಇದಾವೆ, ಮತ್ತೆ ಇನ್ನ ಸ್ವಲ್ಪ ಜಾಸ್ತಿ ಇದೆ ನೋಡಿ. ಈ ತರ ಮಾಡ್ಕೊಂಡ್ರೆ ನೀವು ಬೆಸ್ಟ್. ಮತ್ತೆ ಇದು ಈ ಮರಗಳೆಲ್ಲ ಇಡಕ್ ಟ್ರೈ ಮಾಡಿ. ನನಗ್ ಗೊತ್ತಿರೋ ತರ ನಾನು ಓನ್ ಮಾಡೋದು ಯಾವ್ದೇ ತರ ಅಂದ್ರೆ ಅವಕ್ಕೆ ಕೋಳಿ ಮರಿಗಳಿಗೆ ಕೆಳಗ್ ಕೂತ್ಕೊಳಕ್ ಇಷ್ಟ ಇಲ್ವಂತೆ ಯಾವ್ದೇ ಕಾರಣಕ್ಕೂ. ಅದಕ್ಕೆ ಸ್ವಲ್ಪ ಈ ತರ ಮೇಲೆ ಕುಣ್ಸಕ್ ಈ ತರ ಮರಗಳನ್ನ ಇಟ್ಬಿಟ್ರೆ ನೀವು ಎಲ್ಲದಕ್ಕೂ ಜಾಗ ಸಾಕಾಗುತ್ತೆ. ಲೈಕ್ ಇಲ್ಲಿಂದ ಅಲ್ಲಿವರೆಗೂ ಮಲ್ಕೊಂಡ್ರು ಏನ್ ಪ್ರಾಬ್ಲಮ್ ಇಲ್ಲ. ಇಲ್ಲೇ ಬಂದ್ ಮೇಲ್ ಕುತ್ಕೋತವೆ, ಕೆಳಗ್ ಮಲ್ಕೊಳಕ್ಕೆ ಅವಕ್ಕೆ ಆಗಲ್ಲ. ಹಾಗಾಗಿ ನೋಡಿ, ಇಷ್ಟು ಜಾಗದಲ್ಲಿ ಬರೀ ಇಷ್ಟು ಜಾಗದಲ್ಲಿ ಇದೇ ಇರ್ಲೇ ಇಷ್ಟು ಇರ್ಲೇ ಇಲ್ಲ. ಬರೀ ಇದನ್ನ ಕ್ಲೋಸ್ ಮಾಡಿದೆ ನಾನು. ಇದನ್ನ ಕ್ಲೋಸ್ ಮಾಡಿ ಮಸ್ತಿ ಬರೀ ಇಷ್ಟು ಉದ್ದದಲ್ಲೇ ಮಾತ್ರ ಇಷ್ಟೆಲ್ಲ ಸಾಕ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಇವಾಗ ತಿರ್ಗಾ ಅದನ್ನ ಜಾಗ ಮಾಡ್ಬೇಕು, ಜಾಗ ಇಲ್ಲ. ಅದೇ ಅಕಸ್ಮಾತ್ ಯಾರಾದ್ರೂ ಮನೆ ಹತ್ರ ಸಾಕ್ಬೇಕು ಆದ್ರೆ ಅಕ್ಕಪಕ್ಕದವ್ರು ನೋಡ್ಕೊಂಡ್ ಮಾಡಿ ಅಷ್ಟೇ. ಯಾಕೆಂತಂದ್ರೆ ಅವರು ಕಂಪ್ಲೇಂಟ್ ಮಾಡ್ತಾರೆ, ಅದು ಇದು ಹಂಗೆ ಹಿಂಗೆ ಅಂತ ಇರ್ತಾರೆ. ಬಟ್ ನೋಡಿ, ಆದಷ್ಟು ನಿಮ್ಮ ಒಳ್ಳೆತನದಲ್ಲಿ ನೀವು ಮಾಡಿ ಅಂತ ಹೇಳ್ತಾ, ಯಾರಾದ್ರೂ ಕೋಳಿ ಸ್ಟಾರ್ಟ್ ಮಾಡ್ಬೇಕು, ಒಂದ್ ಚಿಕ್ಕ ಮರಿ ತಗೊಂಡು ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಅವ್ರು ಈ ತರ ಟ್ರೈ ಮಾಡಿ. ಇದು ಇವಾಗ ಇದೆ ಅಲ್ಲ, ಇಷ್ಟೆಲ್ಲ ಪೂರ್ತಿ ಅದು ಸಂಜೆ ಅಷ್ಟ್ರಲ್ಲಿ ಅವೇ ಖಾಲಿ ಮಾಡ್ಬಿಡ್ತವೆ, ಸ್ವಲ್ಪನೂ ಉಳಿಯಲ್ಲ. ಲೈಕ್ ಈ ತರ ಇವಾಗ ಇದು ಖಾಲಿ ಮಾಡಿದೆಲ್ಲ, ಇದು ಸ್ವಲ್ಪ ಇದು ಇಷ್ಟನ್ನು ಬಿಡಲ್ಲ, ಲಾಸ್ಟ್ ಕೊನೆಗೆ ಇಷ್ಟನ್ನು ಬಿಡಲ್ಲ, ಅದನ್ನು ತಿನ್ಕೋತವೆ. ಯಾಕಂದ್ರೆ ಅಲ್ಲಿ ಫೀಡ್ಸ್ ಹಾಕಿರೋದ್ರಿಂದ ಅದೇನ್ ಪ್ರಾಬ್ಲಮ್ ಇಲ್ಲ. ಮತ್ತೆ ಸ್ಟಾರ್ಟಿಂಗು ಮರಿಗಳಿಗೆ ನೀವು ಜೊಳ್ಳು ಹಾಕ್ಲೇಬೇಕು. ಭತ್ತದ ಜೊಳ್ಳು ಬರುತ್ತೆ, ಅದು ಜೊಳ್ಳು ಹಾಕಿದ್ರೆ ಮಾತ್ರ ಅದು. ಅಂದ್ರೆ ಇವಾಗ ಇಲ್ಲಿ ಎಲ್ಲ ನೀರ್ ನಿಂತಿದೆ ಅಲ್ಲ, ಈ ನೀರೆಲ್ಲ ಆ ಜೊಳ್ಳು ಹಾಕ್ಬಿಟ್ರೆ ಸ್ವಲ್ಪನೂ ಉಳ್ಕೊಳ್ಳಲ್ಲ. ಅದೇಗಪ್ಪ ಅಂತಂದ್ರೆ ಇಲ್ಲಿ ಫಸ್ಟ್ ಕಟ್ಟಿಲ್ಲದೆ ಇದ್ದಾಗ್ಲೂ ಕೂಡ ಒಂದು ಸೀಟ್ ಕೌಚಿದ್ದು, ಆ ಸೀಟಿನ ಮಳೆ ಬರ್ತಾ ಇತ್ತು, ಒಂದ್ ಸ್ವಲ್ಪ ನೀರ್ ಸುರಿತಾ ಇತ್ತು. ಆ ಸುರಿದ್ರು ಅಷ್ಟು ಸುರಿದ್ರು ಇಷ್ಟು ನೀರ್ ನಿಂತ್ಕೊತೈತಿಲ್ಲ, ಯಾಕಂದ್ರೆ ಜೊಳ್ಳು ಫುಲ್ ಹೀರ್ಕೊಬಿಡ್ತದೆ, ಪ್ರತಿಯೊಂದು ಕೂಡ ಇರ್ತದೆ. ಮತ್ತೆ ಇದ್ರದ್ದು ಯಾವುದೇ ತರ ಇದು ಏನೇ ಮಾಮೂಲಿ ಟಾಯ್ಲೆಟ್ ಏನ್ ಮಾಡಿದ್ರು ಇದು ಅದು ಯಾವ್ದೇ ತರ ಏನು ಉಳ್ಕೊಳ್ಳಲ್ಲ. ಫೀಡ್ಸ್ ಹಾಕಿದ್ರೆ, ಸಾರಿ ಫೀಡ್ಸ್ ಅಂತೀನಿ, ಜೊಳ್ಳು ಹಾಕಿದ್ರೆ ಯಾವ್ದೇ ತರ ಉಳ್ಕೊಳ್ಳಲ್ಲ ಅದು, ಅದ್ರದ್ದು ಏನೋ ಇದು ಉಳ್ಕೊಳ್ಳಲ್ಲ. ಸೊ ನೋಡಿ, ಆತರ ಯಾವ್ದಾದ್ರು ಹೊಸ್ದಾಗಿ ಆತರ ಮೇಯ ತರ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ. ಯಾಕಂತಂದ್ರೆ ಅದೆಲ್ಲ ನಿಮ್ಗೆ ಅಮೌಂಟ್ ಸೇವ್ ಆಗುತ್ತೆ. ಯಾಕಂದ್ರೆ ಪ್ರತಿಯೊಬ್ರು ಕೂಡ ಇದೇ ತರ ಮಾಡ್ತೀನಿ ಅಂದ್ರೆ ಐಕಿಲ್ಲ. ನಾನ್ ಕೆಲವ್ರು ಹೇಳ್ತಾ ಇದ್ರು, ಅದು ತಟ್ಟೆಲ್ ನೀರ್ ಕುಡಿಸ್ತೀನಿ ಅಂದ್ರೆ ಬೇಡ, ಏಯ್ ತಟ್ಟೆಲ್ ಯಾಕೆ ನೀರ್ ಕುಡಿಸ್ತೀಯ, ತಟ್ಟೆಲ್ ನೀರ್ ಕುಡಿಸಿ ಸಾಕಾಗೋದಂತ. ಗೈಸ್, ಮನ್ಸ್ ಮಾಡಿದ್ರೆ ಎಲ್ಲಾ ಮಾಡ್ಬೋದು ಗೈಸ್. ಅವ್ರ ಇವ್ರು ಏನ್ ಹೇಳ್ತಾರೆ ತಲೆನೇ ಕೆಡ್ಸ್ಕೊಬಿಡಿ. ಆಮೇಲೆ ನಿಮ್ ಮನೆಯವ್ರು ಕೂಡ ಬೇಡ ಅಂತ ಹೇಳ್ತಾರೆ, ಬಟ್ ನಾನು ಇದನ್ನೆಲ್ಲ ಮಾಡೋದು ಮನೆಯವರು ಬೇಡ ಬೇಡ ಅಂದ್ರು ಸಹ ನಾನ್ ಮಾಡೋದು, ಸ್ವಂತವಾಗಿ ನಾನ್ ಮಾಡೋದು. ಯಾಕಪ್ಪ ಅಂತಂದ್ರೆ ಒಂದು ಎಕ್ಸ್ಪೀರಿಯನ್ಸ್ಗೋಸ್ಕರ. ಲೈಕ್ ಇವಾಗ ಇದ್ರ ಬಗ್ಗೆ ಸ್ವಲ್ಪನೂ ಗೊತ್ತಿರ್ಲಿಲ್ಲ, ಸ್ವಲ್ಪನೂ ಅಂದ್ರೆ ಮನೆ ಹತ್ರ ಕೋಳಿ ಇದ್ರು ಕೂಡ ಮನೆ ಕೋಳಿಗಳು ಹೆಂಗೆ ಅಂತಾನು ಗೊತ್ತಿರ್ಲಿಲ್ಲ. ಬಟ್ ಇವಾಗ ಸ್ವಲ್ಪ ಅನುಭವಕ್ಕೋಸ್ಕರ ಮಾಡಿದೀನಿ.
ನೀವು ಹೊಸ್ದಾಗಿ ಏನಾದ್ರು ಮಾಡ್ಬೇಕು ಅನ್ಕೊಂಡಿದ್ರೆ ಈ ತರ ಮಾಡಿ ಆದಷ್ಟು. ಇದೇ ತರ ಯಾವ್ದಾದ್ರು ಏನೇ ಡೌಟ್ಸ್ ಇದ್ರು, ನನಗ್ ಗೊತ್ತಿರೋದ್ರಲ್ಲಿ ನಿಮ್ಗೆ ಯಾವ್ದೇ ತರ ಡೌಟ್ ಇದ್ರೆ ಕೇಳಿ, ಹೇಳ್ತೀನಿ ಅಂತ ಹೇಳ್ತಾ, ಯಾವುದೇ ತರ ಇನ್ನೊಂದು 1.5 ತಿಂಗಳು 2 ತಿಂಗಳಲ್ಲಿ ಕೋಳಿಗಳನ್ನ ಸೇಲ್ ಮಾಡ್ತೀನಿ. ಯಾರಿಗಾದ್ರೂ ಬೇಕಾದ್ರೆ ಹೇಳಿ, ಕೇಳಿ, ಎಷ್ಟು ಜೊತೆ ಬೇಕು, ಒಂದ್ ಕೋಳಿ ತಗೋತೀರಾ, ಎರಡು ಕೋಳಿ ತಗೋತೀರಾ, ಯಾರಿಗೆ ಬೇಕಾದ್ರೂ ಕೇಳಿ, ಖಂಡಿತ ಆದಷ್ಟು ಕಡಿಮೆ ಬೆಲೆಗೆ ಮಾಡ್ಕೊಡ್ತೀನಿ ಅಂತ ಹೇಳ್ದ. ಅದೇ ನಿಮ್ಗೇನಾದ್ರೂ ಕೋಳಿ ತರೋಲ್ಲಿ ಮರಿಗಳಲ್ಲಿ ಏನಾದ್ರೂ ಡೌಟ್ ಇದ್ರೆ ನನಗ್ ಗೊತ್ತಿರೋಷ್ಟನ್ನ ನಾನು ನಿಮ್ಗೆ ಖಂಡಿತವಾಗ್ಲೂ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಇದು ಅಂತಾನೆ ವ್ಯಾಕ್ಸಿನ್ ಬಗ್ಗೆ ಮಾತಾಡ್ಬೇಕಾಯ್ತು. ವ್ಯಾಕ್ಸಿನ್ಗಳನ್ನ ತುಂಬಾ ಜನ ಹೇಳ್ತಾರೆ 7 ದಿನಕ್ಕೊಂದು, 14 ದಿನಕ್ಕೊಂದು, 21 ದಿನಕ್ಕೊಂದು ಹಾಕ್ಲೇಬೇಕು ಅಂತ. ಬಟ್ ನಾನು ಹಾಕಿರೋದೇ 7 ದಿನದ ಒಂದು ಮಾತ್ರ. 7 ದಿನದ ಒಂದು ಹಾಕ್ತೆ, ಮತ್ತೆ ಯಾವುದೇ ತರ ಏನೋ ಪ್ರಾಬ್ಲಮ್ ಇಲ್ಲ ನೋಡಿ. ಅದು ಯಾಕೆ ಅಂದ್ರೆ ಆದಷ್ಟು ಅವಾಯ್ಡ್ ಮಾಡ್ಲಿ ಅಂತ ಅಷ್ಟೇ ನೋಡಿ. ಆದಷ್ಟು ಆಮೇಲೆ ಅಕ್ಕಿ ಕೊಡ್ಬಿಡಿ ಗೈಸ್. ನುಚ್ಚಕ್ಕಿ ಕೊಟ್ರು ಅಕ್ಕಿ ಅಂತ ಕೊಡ್ಲೇಬೇಡಿ. ಯಾಕಪ್ಪ ಅಂತಂದ್ರೆ ಅಕ್ಕಿ ಕೊಟ್ಟು ನಾನು ಅನ್ಭವಿಸ್ಬಿಟ್ಟೆ. ಅಕ್ಕಿ ಕೊಟ್ಟು ಎಷ್ಟು ಮರಿಗಳು ಸತ್ತೋದು ಅಂತಂದ್ರೆ ಒಂದು 7-8 ಮರಿ ಅದರಿಂದ ಸತ್ತೋದು. ಯಾಕಂದ್ರೆ ಅವು ಅಕ್ಕಿ ತಿಂದ್ಬಿಟ್ರೆ ಜೀರ್ಣ ಆಗಲ್ಲ. ನಾನು ಸ್ವಲ್ಪ ಈ ಒಂದ್ ಸ್ವಲ್ಪ ದಿನ ಹಿಂದೆ ಹಾಕಿದ್ದು, ಒಂದು 15 ದಿನ ಹಿಂದೆ ಹಾಕಿದ್ದು ಅಕ್ಕಿನ ಗೈಸ್ ಕೊಡ್ಲೇಬೇಡಿ ಗೈಸ್, ಅದೊಂದೇ ಕೇಳ್ಕೊಳ್ಳೋದು. ಯಾಕಪ್ಪ ಅಂತಂದ್ರೆ ಅಕ್ಕಿ ಕೊಟ್ಬಿಟ್ರಂತೂ ನಿಜ ಅವಕ್ಕೆ ಎಷ್ಟ್ ಜೀರ್ಣಕ್ರಿಯೆ ಆಗ್ದೇನೆ ಬರೀ ಉಚ್ಕೊಂಡು ಉಚ್ಕೊಂಡು ಸತ್ತೋಗ್ಬಿಡ್ತವೆ. ಅವಕ್ಕೆ ಅವು ಊಟ ಸೇರಲ್ಲ, ಏನಿಲ್ಲ. ಹಾಗಾಗಿ ಅಕ್ಕಿ ಕೊಡ್ಬೇಡಿ, ರಾಗಿ ಕೊಡಿ, ಭತ್ತ ಕೊಡಿ. ಭತ್ತ ನಾನು ಇನ್ನೂ ಕೊಟ್ಟಿಲ್ಲ, ನಾನು ಕೊಟ್ಮೇಲೆ ನಿಮ್ಗೆ ಹೇಳ್ತೀನಿ. ನಾನು ಕೊಡಗಂಟ ನಿಮ್ಗೆ ಹೇಳಿಕಿಲ್ಲ, ಯಾಕಂತಂದ್ರೆ ನನ್ನಿಂದ ನಿಮ್ಗೇನೋ ಪ್ರಾಬ್ಲಮ್ ಆಗೋದು ಬೇಡ ಹೇಳ್ತಾ, ಏನೇ ಡೌಟ್ ಇದ್ರು ಫೋನ್ ಮಾಡಿ, ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ, ಅದಕ್ಕಾದಷ್ಟು ಉತ್ತರ ಹೇಳ್ತೀನಿ ಅಂತ ಹೇಳ್ತಾ ಸಿಗುವ ಮತ್ತೆ ಇನ್ನೂ ಒಂದು ವಿಡಿಯೋದಲ್ಲಿ. ಬಾಯ್ ಬಾಯ್.